Hi, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿ ಬ್ಯೂಟಿಫುಲ್ ಆಗಿದ್ದೀರಾ ಅಂತ ಅಂದ್ಕೋತೀನಿ. ಸೊ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನನ್ನ ವೀಡಿಯೋ ಇಷ್ಟ ಆದರೆ ಮಾತ್ರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ವೀಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ ಬೇಡ, ಯಾವುದೇ ರೀತಿ ನನಗೆ ತೊಂದರೆ ಇಲ್ಲ. ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಂದು ಇನ್ಸ್ಟಾ ಪೇಜ್ ಇದೆ. ಸೊ ನಂದು ಇನ್ಸ್ಟಾ ಪೇಜು ಇವಾಗ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಅಲ್ಲೋಗಿ ಫಾಲೋ ಮಾಡಿ. ಹಾಗೆ ನಾನು ಮಾಡೋ ರೀಲ್ಸ್ಗೆಲ್ಲ ಲೈಕ್ ಮಾಡಿ, ಇಷ್ಟ ಆದರೆ ಶೇರು ಕೂಡ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ಬ್ಲಾಗ್ ಬಂದು ಅಕ್ಕನ ಮನೆಗೆ ಹೋಗಬೇಕು. ಸ್ವಲ್ಪ ಅಕ್ಕನ ಮನೆಗೆ ಹೋಗಿ, ಅವಳು ಸಿಟಿಗೆ ಹೋಗಬೇಕು ಅಂತಿದ್ದಾಳೆ. ಬಟ್ ಸಿಟಿಗೆ ಏನಕ್ಕೆ ಹೋಗಬೇಕು ಅಂದರೆ ಅದು ನಾನು ಕರ್ಕೊ ಹೋಗ್ತಿರೋದು, ಅವಳಾಗ ಅವಳೇ ಗೊತ್ತಿಲ್ಲ. ಅವಳನ್ನ ನಾನು ಕರ್ಕೊಂಡು ಹೋಗಬೇಕು. ನನಗೊಂದು ಸ್ವಲ್ಪ ಕೆಲಸ ಇದೆ ಸಿಟೀಲಿ, ಸೊ ಅದು ಮುಗಿಸ್ಕೊಂಡು ಬರಬೇಕು. ಸೊ ಅವಳನ್ನ ಕರ್ಕೊಂಡು ಹೋಗ್ತಿದ್ದೀನಿ. ಅವಳು 5 ಮಂತ್ಸ್ ಬಾಣ್ತಿ ಆದ್ರೂ ರಿಕ್ವೆಸ್ಟ್ ಮಾಡಿಕೊಂಡು ಬರಲ್ಲ ಅಂತ ಅಂದರು, ಕರ್ಕೊಂಡು ಹೋಗಬೇಕು. ಸೊ ಇನ್ನೂ ಕೆಲಸ ಏನೂ ಮಾಡಿಲ್ಲ, ಕಿಚನಲ್ಲೆಲ್ಲ ಹಂಗೆ ಇದೆ. ಸೊ ಮನೆ ಕೂಡ ನಾವು ಇವಾಗ ಶಿಫ್ಟ್ ಮಾಡಿದ್ದೀವಿ ಜಸ್ಟು. ಮನೆ ಹೋಮ್ ಟೂರ್ ಒಂದ್ಸಲ ಮಾಡ್ತೀನಿ. ಸೊ ತೋರಿಸ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಸೊ ಹೋಮ್ ಟೂರ್ ಮಾಡಬೇಕು ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ, ಹೋಮ್ ಟೂರ್ ಮಾಡ್ತೀನಿ. ಸೊ ಅಂದರೆ ಇದು ಸ್ವಂತ ಮನೆಯಲ್ಲ, ಲೀಸ್ಗೆ ಹಾಕಿಸ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ ನನಗೆ ಸ್ವಂತ ಮನೆ ಕಟ್ಟಬೇಕು, ನನ್ನದೇ ಆದ ಸ್ವಂತ ಮನೆ ಇರಬೇಕು ಅನ್ನೋದು ಆಸೆ. ಊರಲ್ಲಿದೆ, ಬಟ್ ನನಗೆ ಅಲ್ಲಿ ಹಸ್ಬೆಂಡ್ ಕರ್ಕೊಂಡೋದ್ರೆ ಹೋಗಿರ್ತೀನಿ, ಬಟ್ ಅವರೇ ಹೋಗ್ತಿಲ್ಲ. ಅವ್ರ ಅಮ್ಮನ ಮನೆಗೆ ಅಂದರೆ ಅವ್ರು ಹೋಗೋದೇ ಇಲ್ಲ. ಯಾಕೆ ಅಂತಲೇ ಇವಾಗಲೂ ಗೊತ್ತಿಲ್ಲ ನನಗೆ. ಬಟ್ ನನಗೆ ಹಳ್ಳೀಲಿದ್ದು ಅಭ್ಯಾಸಕ್ಕೆ ನಾನು ಎಲ್ಲದಕ್ಕೂ ಹೋಗ್ಬಿಡ್ತೀನಿ. ಅಲ್ಲಿರಬೇಕು ಇಲ್ಲಿರಬೇಕು ಅಂತ ಏನು ನಾನು ಆ ಥರ ಏನು ಕಂಡೀಷನ್ಗಳು ಹಾಕಲ್ಲ. ಸೊ ನೀವು ನೋಡ್ತಿರ್ಬೋದು, ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಲಾಗಲ್ಲಿ ಖಂಡಿತವಾಗಿ ನಾನು ಹೋಮ್ ಟೂರ್ ಮಾಡ್ತೀನಿ. ಸೊ ಸಿಂಪಲಾಗಿ ಒಂದು ಹೋಮ್ ಟೂರ್ ಮಾಡ್ತೀನಿ, ನಮ್ಮ ಮನೆ ಹೇಗಿದೆ ಅಂತ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ ಇವಾಗ ಸದ್ಯದಲ್ಲಿ ಕೆಲಸ ಮಾಡಬೇಕು. ಕೆಲಸ ಮುಗಿಸಿ ನಾನು ಏನು ಮಾಡ್ತೀನಿ ನೆಕ್ಸ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಬ್ಲಾಗ್ನ ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ತಿರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಮನೆಯೆಲ್ಲ ಒರೆಸಿರೋದೆಲ್ಲನೂ ಈ ರೀತಿ ಬಿಸಾಡ್ಬಿಟ್ಟು ಹೋಗಿದ್ದಾರೆ. ಸೊ ಏನಕ್ಕೆ ಇಷ್ಟು ಗಲೀಜಾಗಿದೆ ಅಂದರೆ ನೋಡ್ಬೋದು. ಏನಕ್ಕೆ ಅಂದರೆ ಇಲ್ಲಿ TV fit ಮಾಡಿದ್ದಾರೆ. ಸೊ ಅದರಿಂದ ಅಷ್ಟು ಗಲೀಜಾಗೈತೆ. ಸೊ ಇಷ್ಟು ಗಲೀಜಾಗೋ ಕಾರಣ TV fit ಮಾಡಿದ್ದಾರೆ, ನೋಡ್ತಿರ್ಬೋದು.
ದೇವ್ರ ಪೂಜೆನೂ ಮಾಡಿ ನೋಡ್ತಿರ್ಬೋದು, ದೇವ್ರ ಪೂಜೆ ಮಾಡಿದ್ದೀನಿ. ಸೊ ಇವತ್ತು ಮಂಗಳವಾರ. ಸೊ ಸಂಜೆ ನಾನು ಪೂಜೆ ಮಾಡಿದ್ದು, ಹೊರಗಡೆ ಹೋಗಲಿಲ್ಲ, ಅದಕ್ಕೆ ಹೂ ತಂದಿಲ್ಲ. ಮನೆ ಎದುರಿಗೆ ಗಿಡನೇ ಐತೆ, ಸೊ ಅಲ್ಲಿ ಕಿತ್ಕೊಂಡು ಇರೋದನ್ನ ಹೂವು ಮುಡಿಸಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಹೇಳಿದ್ನಲ್ಲ ಅಕ್ಕನ ಮನೆಗೆ ಹೋಗಬೇಕು ಅಂತ. ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಕ್ಕನ ಮನೆಗೆ ಹೋಗಿ ಅಲ್ಲಿಂದ ಸಿಟಿಗೆ ಹೋಗಿ ಸಿಟಿಲಿ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಬರುತ್ತೀನಿ. ಬಂದು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಾಕ್ತೀನಿ. ನಾನು ಬಂದಿದ್ದು ಅಕ್ಕನ ಮನೆಗೆ. ಅಕ್ಕನ ಮನೆಯೇ ಇದು ನೋಡಿ, ನೋಡ್ತಿರ್ಬೋದು. ಈಗ ಒಳಗಡೆ ಹೋಗ್ತೀನಿ, ಯಾರೆಲ್ಲ ಅಕ್ಕ ಪಾಪು ಎಲ್ಲ ಏನು ಮಾಡ್ತಿದೆ ಅಂತ ಹೋಗಿ ನೋಡ್ತೀನಿ. ಸೊ ಅಕ್ಕ ರೆಡಿ ಆಗ್ತಿರ್ಬೋದು, ಫೋನ್ ಮಾಡಿದೆ ರೆಡಿ ಆಗ್ತಾಯಿದ್ದೀನಿ ಅಂತ ಅಂದ್ಲು. ಪಾಪು ಆಟ ಆಡ್ತಿರ್ಬೇಕು, ಆಟ ಆಡ್ತಿದ್ದಾನೆ ಇಲ್ಲಿ. ಸೊ ಒಂದು ಮುಖಕ್ಕೆ ಏನೋ ಆಟ ಆಡ್ತಾರಲ್ಲ ಗಿಲ್ಕಿ ಇಟ್ಕೊಂಡು, ಅದನ್ನು ಮುಚ್ಕೊಬಿಟ್ಟಿದ್ದಾನೆ. ನನ್ನ ಮುಖ ತೋರಿಸ್ಬೇಡ ಚಿಕ್ಕಿ ಅಂತ. ಸೊ ನೋಡ್ತಿರ್ಬೋದು, ನಮ್ಮ ಅಕ್ಕ ನಮ್ಮ ಭಾವನ ತೋರಿಸ್ತೀನಿ, ಫೋಟೋದಲ್ಲಿದ್ದಾರೆ ನಮ್ಮ ಭಾವ ಮತ್ತು ಇನ್ನೊಬ್ಬಳು ಪಾಪು ಇದ್ದಾಳೆ, ನೋಡ್ತಿರ್ಬೋದು. ಯಾರು ನೋಡಿಲ್ಲ ಅವ್ರು ನೋಡ್ಬೋದು. ಸೊ ನೋಡಿರೋರಿಗೇನು ತೊಂದರೆ ಇಲ್ಲ. ಸೊ ಇದು ನನ್ನ ಅಕ್ಕ, ನನ್ನ ಭಾವ, ನನ್ನ ಅಕ್ಕನ ಮಗಳು. ಅಲ್ಲಿ ಇವಾಗ ಪಾಪು ಆಗಿರೋದು ಗಂಡು ಪಾಪು, ಅವನು ಕೆಳಗಡೆ ಮಲಗಿದ್ದಾನೆ. ಸೊ ಇವಾಗ ಬರ್ತಾಳೆ ನೋಡಿ ನಮ್ಮಕ್ಕ, ಹಿಂದೆ ಬ್ಯಾಕ್ ಸೈಡ್ ನಿಂತಿದ್ದಾಳೆ. ನಾನು ಹೇಳ್ದೆ ಬಾರೆ ಈ ಕಡೆ ಅಂತ, ಅವಳು ಬರ್ತೀನಿ ಇರು ಅಂತ ಅಂದ್ಲು. ಬರ್ತಾಳೆ ನೋಡಿ, ಬಂದ್ಲು ನೋಡಿ, ಇವಳೇ ನಮ್ಮಕ್ಕ. ಸೊ ಅಲ್ಲಿ ನಾನು ಅಂದ್ಕೊಂಡಿದ್ದನ್ನ ಪರ್ಚೇಸ್ ಮಾಡಿ ಅಲ್ಲಿಂದ ಹೊರಡ್ಬೇಕಾಗಿತ್ತು, ಏಕೆಂದರೆ 3 ಜನ ಅಲ್ಲ 4 ಜನ ಬಂದಿದ್ದು. ಸೊ ಅದಕ್ಕೆ ಮೈಸೂರು ಫುಲ್ ರಶ್ ಇರುತ್ತೆ ಅಂದ್ಬಿಟ್ಟು ಬೇಗ ಮನೆಗೆ ಬಂದುಬಿಟ್ಟೆ ನಾನು, ಎಲ್ಲೂ ಹೋಗಲಿಲ್ಲ. ನಾನು ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಏನು ಮಾಡ್ತಾಯಿದ್ದಾರಂತೆ ನೀವೇ ನೋಡಿ. ಹೊಸ್ದಾಗೇನೋ ಚೀಟಿ ಓಪನ್ ಮಾಡಿದ್ದಾರಂತೆ, ಅದಕ್ಕೇನೋ ಬುಕ್ಸ್ಗೆ ಗೆರೆ ಎಳ್ಕೊಂಡು ಏನೋ ಮಾಡ್ಕೊಂಡು ಕೂತಿದ್ರು. ಸೊ ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ತಲೆ ತಿಂತ ಕೂತಿದ್ದೆ, ಅದೇನು ಇದೇನು ಅಂದ್ಕೊಂಡು ಕೇಳ್ಕೊಂಡು ಸ್ವಲ್ಪ ತಲೆ ತಿಂತಿದ್ದೆ ಆ ಚೀಟಿ ಬಗ್ಗೆ. ಅದ್ರ ಬಗ್ಗೆ ತಲೆ ತಿನ್ಕೊಂಡು ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ವೀಡಿಯೋ ಮಾಡ್ತಿದ್ಯಾ ಅಂತಂದರು, ಹೌದು ಅಂದ್ಕೊಂಡು ಹೇಳ್ಕೊಂಡು. ಸೊ ಅದು ವಾಯ್ಸು ಕ್ಲಿಪ್ಪಿಂಗ್ ನಾನು ಹಾಕಿಲ್ಲ, ಸೊ ದಯವಿಟ್ಟು ಬೇಜಾರಾಗಿದ್ದರೆ ಸಾರಿ, ನೆಕ್ಸ್ಟ್ ಟೈಮ್ ಹಾಕ್ತೀನಿ ಅವ್ರು ಮಾತಾಡೋದನ್ನ. ಬಟ್ಟೆ ಎಲ್ಲ ಒಗ್ದಿಟ್ಟೋಗಿದೆ, ಅಲ್ಲೇ ಇಟ್ಟಿದೆ, ಆಚೆಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಅಲ್ಲೇ ಇದೆ ಬಟ್ಟೆನೂ ಕೂಡ ಒಣಗಿ ಹಾಕಿರಲಿಲ್ಲ, ಅದನ್ನು ಒಣಗಿ ಹಾಕಬೇಕಾಗಿತ್ತು. ನಾನು ಏನಕ್ಕೆ ಅಂತ ಅಂದರೆ ಹೋಗಿದ್ದು ಮೈಸೂರಿಗೆ. ಸೊ ನನ್ನ ಮಗಳಿಗೆ ಓಲೆ ಒಂದೆರಡು ಗ್ರಾಮಲ್ಲಿ ತೊಗೊಳ್ಳೋದ ರೆಡಿಮೇಡು ಅಂದ್ಕೊಂಡು ಹೋಗಿದ್ದೆ. ಅದು ಹೋಗಿದ್ದು ಬಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ನಾನು ಹೋಗಿದ್ದು ರಮೇಶ್ ಜ್ಯುವೆಲ್ಲರ್ಸ್ಗೆ, ಬಟ್ ನಿನ್ನೆ ಹೋಗಿದ್ದು, ನಾನು ಇವತ್ತು ಹೋಗಿಲ್ಲ, ನಿನ್ನೆ ಹೋಗಿದ್ದು. ಸೊ ಯಾವ ರೀತಿ ಡಿಸೈನ್ ನಾನು ತಂದಿದ್ದು ಅಂದರೆ 2 ಗ್ರಾಮು. ಸೊ ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಡಿಸೈನಲ್ಲಿ ಪಾಪುಗೆ ತೊಗೊಬಂದಿದ್ದು. ಇದು ಒಳಗಡೆ ಅದು ಹಿಂದೆ ಏನೋ ಬ್ಯಾಕ್ ಸೈಡು ತಿರುಪ್ ಥರ ಇರುತ್ತೆ, ಅದನ್ನು ಕೊಟ್ಟಿದ್ದಾರೆ ಅವರೇನೆ. ಇಲ್ಲೇ ನೇಮ್ ಹಾಕಿದ್ದಾರೆ, ಅವ್ರದ್ದು ಅಂಗಡಿದು ನಂಬರು ಮತ್ತು ನೇಮ್ ಹಾಕಿದ್ದಾರೆ, ನೋಡ್ತಿರ್ಬೋದು. ಸೊ ಈ ರೀತಿ ಡಿಸೈನ್ಸಲ್ಲಿ ನಾನು ತೊಗೊಬಂದೆ ಪಾಪುಗೆ ಇರಲಿ ಅಂದ್ಬಿಟ್ಟು. ಅವಳಿಗೆ ಇನ್ನೊಂದು ಸ್ವಲ್ಪ, ಈಗ 5 ಇಯರ್ಸು, ಸೊ ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ, ಒಂದು 7 ಇಯರ್ಸ್ ಆದರೆ, ಸೊ ಅವಾಗ ಡೈಲಿ ಯೂಸ್ಗೆ ಅವಳಿಗೆ ವೇರ್ ಮಾಡೋಕ್ಕೆ ಇರಲಿ ಅಂದ್ಬಿಟ್ಟು. 200 ಐತೆ, 2 ಗ್ರಾಮ್ 100 ಮಿಲಿ ಐತೆ. ಸೊ ಇದಕ್ಕೆ ಎಷ್ಟು ಅಮೌಂಟ್ ಆಗಿರ್ಬೋದು ಅಂದರೆ 28,000 ಅಮೌಂಟ್ ಆಗಿದ್ದು. ಬಟ್ಟು ನಾವು ಅಮೌಂಟನ್ನು ಕಟ್ಟಿದ್ದು, ಇಲ್ಲಿ ನೋಡ್ತಿರೋದು ಬಿಲ್ಲು ನೀವು, ಈ ಬಿಲ್ಲಲ್ಲಿ ಹಾಕಿದ್ದಾರೆ. ಸೊ ನಾವು ಅಮೌಂಟು ಪೇ ಮಾಡಿದ್ದವ್ರಿಗೆ 28,000 ಇದಾಗಿದ್ದು, 28,000 ಚಿಲ್ಲರೆ ಆಗಿದ್ದು. ಬಟ್ ನಾವು ಅವ್ರಿಗೆ ಟೋಟಲಾಗಿ ಅಮೌಂಟ್ ಕೊಟ್ಟಿದ್ದು 26,416. ಸೊ ಅವ್ರಿಗೆ ನಾವು ಅಮೌಂಟು ಕ್ಯಾಶ್ ಕೊಟ್ಟಿದ್ದು 26,416 ರೂಪಾಯಿ. ಇಲ್ಲಿ ನೋಡ್ತಿರ್ಬೋದು. ಇರಲಿ, ಒಂದು ಸ್ವಲ್ಪ ದೊಡ್ಡವಳಾದರೆ ಸೊ ಯೂಸ್ ಆಗುತ್ತೆ ಮಗಳಿಗೆ ಅಂತ ಅಂದ್ಬಿಟ್ಟು ತೆಗೆದಿಟ್ಟೆ. ಯಾಕೆ ಈ ರೀತಿ ಬರ್ತೈತೆ? ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಂದು ಹೊಸ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ದೀನಿ, ಪವಿತ್ರ ಗೌಡ ಪಿ ಅಂತ ಹೊಡೆದ್ರೆ ಬರುತ್ತೆ. ಸೊ ಅಲ್ಲೋಗಿ ನಂದು ಫಾಲೋಯಿಂಗ್ ತೊಗೊಳ್ಳಿ, ಫಾಲೋ ಮಾಡಿ, ಅಲ್ಲೂ ಶೇರ್ ಮಾಡಿ, ನನ್ನ ರೀಲ್ಸ್ಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಸ್ಗೆಲ್ಲ ರಿಪ್ಲೈ ಕೊಡ್ತೀನಿ. ಸೊ ಜಾಸ್ತಿ ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ ನನ್ನ ವೀಡಿಯೋಸ್ನ ಬೇರೆಯವ್ರಿಗೆ. ಸೊ ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ, ಮತ್ತೊಂದು ವ್ಲಾಗಲ್ಲಿ. So thank you so much. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. Thank you, thank you all, love you.